ಲಾಸ್ಟ್ ವಿಡಿಯೋ ನೋಡ್ತಾ ಇದ್ದವರಿಗೆ ಗೊತ್ತಾಗತ್ತೆ, ಹಾಗೆ ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ ಅಂತ. ಫ್ರಾನ್ಸ್ ಇದು ಡ್ರೈ ಫ್ರಾನ್ಸ್, ನಾವು ಬೌನ್ಸಿ ಅಂತ ಹೇಳ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದರ ಚಟ್ನಿ ಆಗಲಿ ಏನಾದರೂ ಮಾಡಲಿಕ್ಕೆ ತುಂಬ ಸಖತ್ತಾಗಿರುತ್ತೆ. ಆನಿಯನ್ಸ್ ಎಲ್ಲ ಹಾಕಿ ಚಟ್ನಿ ಮಾಡ್ತಾರೆ, ಅದು ನನ್ನ ತುಂಬ ಫೇವ್ರೆಟ್. ಎಷ್ಟೆಲ್ಲ ಇದೆ ನೋಡಿ, ಎಲ್ಲ ಭಾಗ ಮಾಡ್ತಾ ಇದ್ದಾರೆ ಅಮ್ಮ. ಸಪ್ರೇಟ್ ಸಪ್ರೇಟಾಗಿ ಪ್ಲಾಸ್ಟಿಕ್ಕಲ್ಲಿ ಇಡ್ಲಿಕ್ಕೋಸ್ಕರ ಒಂದೊಂದೇ ತೆಗಿಬಹುದಲ್ವ, ಹಾಗಾಗಿ ಎಲ್ಲ ಒಂದೇ ಇದರಲ್ಲಿ ತೆಗೆದಿದ್ರೆ ಎಲ್ಲ ಕೂಡ ಒಂದೇ ಸಲ ಪದೇ ಪದೇ ತೆಗಿತಾ ಇದ್ದರೆ ಹಾಳಾಗುತ್ತೆ. ಹಾಗಾಗಿ ಈ ಥರ ಸಪ್ರೇಟ್ ಮಾಡಿ ಇಡೋದು. ತಮ್ಮ ಮೀನನ್ನು ತಗೊಂಡು ಬಂದಿದ್ದಾನೆ. ಇದು ತುಂಬ ಕಾಸ್ಟ್ಲಿ ಮೀನು. ಈ ಸೈಡ್ದವರಿಗೆ ಗೊತ್ತುಂಟು ಎಷ್ಟು ಕಾಸ್ಟ್ಲಿ ಅಂತ. ಹಾಗೆ ಜೀವ ಕೂಡ ಇದೆ, ನೋಡ್ತಾ ಇರ್ಬೋದು. ಒಂದೊಂದು ಮೀನು ಸ್ವಲ್ಪ ಸ್ವಲ್ಪ ಅಲ್ಗಾಡುತ್ತೆ. ನಾವೆಲ್ಲರೂ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ನೋಡ್ತಾ ಇರ್ಬೋದು. ಮಗುಗೆ ನನ್ನ ಅಕ್ಕ ಇಟ್ಕೊಂಡಿದ್ದಾಳೆ, ನನ್ನ ಮಗುವಿನ ಗಾಡ್ ಮದರ್ ಅವಳು. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ಎಸ್, ನಾವು ಬಂದಿದ್ದೀವಿ ಬೀಚಿಗೆ. ಈಕೋ ಬೀಚ್ ಇದು ಒಂದು 10ರಿಂದ 15 ನಿಮಿಷ ದೂರ ಆಗತ್ತೆ ನಮ್ಮ ಮನೆಯಿಂದ. ಹಾಗಾಗಿ ಕ್ರಿಸ್ಟನ್ ಬಂದಾಗ ಯಾವತ್ತೂ ಕೂಡ ಈ ಬೀಚಲ್ಲಿ ಆಟ ಆಡ್ತಾನೆ. ಜಾಸ್ತಿಯಾಗಿ ನೀರಲ್ಲಿ ಆಟ ಆಡಲಿಕ್ಕೋಸ್ಕರ, ಮಣ್ಣಲ್ಲಿ ಆಟ ಆಡಲಿಕ್ಕೋಸ್ಕರ ಸ್ಲೈಡಿಂಗ್ ಎಲ್ಲ ಕೂಡ ಇದೆ ಇಲ್ಲಿ. ಸೊ ಹಾಗಾಗಿ ಯಾವತ್ತೂ ಅವನು ಇಲ್ಲಿ ಬಂದಿದ್ರೆ ತಂದೆ ತಾಯಿಯವರು ಇಲ್ಲಿ ಕರ್ಕೊಂಡು ಬರ್ತಾರೆ. ಹಾಗೆ ಇಲ್ಲಿ ನೋಡಿ ಬಟ್ಟೆ ಎಲ್ಲ ಒಣಗಿಸ್ಲಿಕ್ಕೆ ಇಟ್ಟಿದ್ದಾರೆ, ಅಷ್ಟು ಬಿಸಿಲಿದೆ ಇಲ್ಲಿ. ನಾನು ಗಾರ್ಡನಲ್ಲಿ ಕುತ್ಕೊಂಡಿದ್ದೆ. 10 rupees entry. ಬಿಸಿಲೆಲ್ಲ ಹೋದ ನಂತರ ನಾನು ಬಂದದ್ದು ಬೀಚಿಗೆ. ನೋಡಿ ಸುತ್ತಲೂ ವಿಡಿಯೋವನ್ನು ತೆಗೆದಿದ್ದೀನಿ.
ಗಂಟೆ ಆಯಿತು, ಹಾಗಾಗಿ ಫುಲ್ ಸೌಂಡ್ ಕೇಳ್ತಾ ಇದೆ. ನೀರಲ್ಲಿ ಮತ್ತೆ ಆಟ ಆಡಲಿಕ್ಕಿಲ್ಲ. ಆಲ್ರೆಡಿ ತುಂಬ ಹೊತ್ತಾಯಿತು, ಆದರೂ ಕೂಡ ಜನರು ಕೇಳ್ತಾ ಇಲ್ಲ, ನೀರಲ್ಲಿ ಆಟ ಆಡ್ತಾನೆ ಇದ್ದಾರೆ. ನಾವು ಹೀಗೆ ರೀತಿಯಲ್ಲಿ ಕುತ್ಕೊಂಡ್ವಾ ಆರಾಮಾಗಿ ಅಂತ.
ಈ ಬೀಚ್ ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿ ಇದೆ. ಹಾಗೆ ಸೂರ್ಯ ಕೂಡ ಮುಳುಗ್ತಾ ಇದೆ. ಈ ಟೈಮಲ್ಲಿ ಇರಬೇಕು, ನೋಡಲಿಕ್ಕೆ ತುಂಬಾ ಚಂದ. ಹಾಗೆ ನನ್ನ ಮಗಳು ನೋಡಿ ಎಲ್ಲದೂ ನೋಡ್ತಾ ಇದ್ದಾರೆ. ಪಬ್ಲಿಕ್ ತುಂಬಾ ಇವತ್ತು ಫುಲ್ ಪಬ್ಲಿಕ್ ಬಂದಿದೆ. ಹಾಲಿಡೇಸ್ ಅಲ್ವಾ ಇವಾಗ, ಎಲ್ಲರೂ ಕೂಡ ಬರ್ತಾರೆ ನೋಡಲಿಕ್ಕೋಸ್ಕರ ಬೀಚ್. ಟೈಮ್ ಅಪ್ ಆಯಿತು, ತುಂಬ ಹೊತ್ತು ನಾವಿಲ್ಲಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಹೊರಡ್ತಾ ಇದ್ದೀವಿ ಇವಾಗ. ಫುಲ್ ಬೋಟ್ಗಳಿವೆ. ಇದು ಕಾಸರಗೋಡು ಟೊಂಕ ಅಂತ ಹತ್ರನೇ ಆಗತ್ತೆ. ಸೊ ಹಾಗಾಗಿ ಇಲ್ಲಿ ನೋಡ್ಕೊಂಡು ಹೋಗುವ, ಬೋಟ್ ಕ್ರಿಸ್ಟನಿಗೆ ತೋರಿಸುವ ಅಂತ ಬಂದದ್ದಾಗಿತ್ತು.
ಕಾಸರಗೋಡು ಟೊಂಕಾಗೆ ಬಂದಿದ್ದೀವಿ. ಫುಲ್ ಲೈಟಿಂಗ್ ಇರುತ್ತೆ ಯಾವತ್ತೂ ಕೂಡ. ಇವತ್ತೇನು ಕೂಡ ಲೈಟಿಂಗೇ ಇಲ್ಲ, ನೋಡ್ಲಿಕ್ಕಷ್ಟೇನು ಕಾಣಿಸ್ತಾ ಇಲ್ಲ. ಫುಲ್ ಲೈಟಿಂಗ್ ಇರುತ್ತಲ್ವ, ಆವಾಗ ದುಬೈಯಲ್ಲಿ ಇದ್ದಂತಹ ಫೀಲಿಂಗ್ ಬರುತ್ತೆ. ಹಾಗೆ ಮೀನು ಏನು ಕೂಡ ಇಲ್ಲ. ಸೊ ಹಾಗಾಗಿ ನಾವು ಹೊರಡ್ತಾ ಇದ್ದೀವಿ.
5 ಸ್ಟಾರ್ ಚಿಕನ್ ತಿನ್ನಲಿಕ್ಕೋಸ್ಕರ ಬಂದಿದ್ದೀವಿ. ಇದು ಕಾಸರಗೋಡಲ್ಲಿ ಇರೋದು, ಮುರುಡೇಶ್ವರದಲ್ಲಿ ಕೂಡ ಇದೆ. ಅದು ನನ್ನ ಅಕ್ಕನ ಶಾಪು. ಯಾರೆಲ್ಲ ವಿಸಿಟ್ ಮಾಡಿಲ್ಲ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಫುಡ್. ಮುರುಡೇಶ್ವರ ಅಷ್ಟು ದೂರ ಹೋಗ್ಲಿಕ್ಕಾಗಲ್ಲಲ್ವಾ, ಸೊ ಹಾಗಾಗಿ ಇಲ್ಲಿ ಬಂದು ನಾವು ತಿಂತಾ ಇರೋದು. ಕಾರ್ ಒಳಗಡೆ ಕೂತ್ಕೊಂಡು ತಿಂತಾ ಇದ್ದೀವಿ. Chicken piece, chicken popcorn, chicken lollipop ಇಷ್ಟಿದೆ. ಹಾಗೆ ಊಟ ಮಾಡುವ ಅಂತ ಬಂದಿದ್ದೀವಿ. ಇದು ತಮ್ಮನ ಫ್ರೆಂಡಿನ ಧಾಬಾ ಇದು. ತುಂಬ ಚೆನ್ನಾಗಿದೆ. ಮೇಲ್ಗಡೆ ಕೂತ್ಕೊಂಡು ಊಟ ಮಾಡುವ ಅಂತ ಮೇಲ್ಗಡೆ ಹೋಗ್ತಾ ಇದ್ದೀವಿ. ತುಂಬ ಒಳ್ಳೆ ಫುಡ್ ಇತ್ತು. ಹಾಗೆ ಎಲ್ಲವೂ ಕೂಡ ತಮ್ಮ ಆರ್ಡ್ರ್ ಮಾಡಿ ಇಟ್ಟದ್ದು. ಯಾಕಂತ ಹೇಳಿದ್ರೆ ತುಂಬ ಲೇಟ್ ಆಗತ್ತಲ್ವ ನಮ್ಗೆ ಹೋಗಲಿಕ್ಕೆ, ಟೈಮು ವೇಸ್ಟ್ ಆಗಬಾರ್ದು ಅಂತ. ಇಲ್ಲಿಂದ ವ್ಯೂ ಮೇಲಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಹೈವೇ ರೋಡ್ ನೋಡ್ತಾ ಇರ್ಬೋದು, ಮೇನ್ ಹೈವೇ ರೋಡ್ ಇದು. ತುಂಬ ಸಖತ್ತಾಗಿದೆ ವ್ಯೂ ನೋಡಲಿಕ್ಕೆ. ಹಾಗೆ ಫುಡ್ ಬಂದಿದೆ, ತಿಂತಾ ಇದ್ದೀವಿ. ಲೈಟಾಗಿ ಊಟ ಮಾಡೋದು. ಹಾಗೆ ಪಾರ್ಸೆಲ್ ಕೂಡ ನಾವು ತಗೊಂಡು ಹೋಗ್ತಾ ಇದ್ದೀವಿ ಮನೆಯವರಿಗೆ. ಇವತ್ತಿನ ಫುಲ್ ಡೇ ಟ್ರೀಟ್ ಏನಿದೆ ನನ್ನ ಅಕ್ಕನ ಟ್ರೀಟ್ ಆಗಿತ್ತು. ಎಲ್ಲರ ಊಟ ಆಯಿತು. Lemon soda, chicken tikka, fried rice, noodles ಎಲ್ಲ ತಗೊಂಡಿದ್ವಿ. ಹಾಗೆ ಮನೆಗೂ ಕೂಡ ಪಾರ್ಸೆಲ್ ತಗೊಂಡು.
ಇವತ್ತಿನ ದಿನ ತುಂಬ ಸೂಪರ್ ಅಂದರೆ ಸೂಪರ್ ಆಯಿತು. ಡಿನ್ನರ್ ಕೂಡ ಆಯಿತು. ಇವಾಗ ಸ್ನಾನ ಮಾಡೋದು, ಹಾಗೆ ನಿದ್ದೆ ಮಾಡೋದು ಅಷ್ಟೇ. ನಾಳೆ ಬೆಳಿಗ್ಗೆ 6 ಗಂಟೆಗೆ ಹೋಗ್ತೀನಿ ನನ್ನ ಹಸ್ಬೆಂಡ್ ಮನೆಗೆ. ಹಾಗೆ ಈ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.